ಇವತ್ತು ಪ್ರತಿಭಟನೆ ಐತೆ. ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋದು ಅನ್ಯಾಯವನ್ನು ಖಂಡಿಸಿ ಈ ನಮ್ಮ ಬೆಂಗಳೂರು ನಗರದಲ್ಲಿ ಒಂದಾಗಬೇಕು, ರಾಜ್ಯ ಒಂದಾಗಬೇಕು, ದೇಶ ಒಂದಾಗಬೇಕು, ನಮ್ಮ ಹಿಂದೂಗಳು ಉಳಿಬೇಕು ಅಂತ ಹೇಳಿ ಒಂದು ಹೋರಾಟವನ್ನು ಮಾಡ್ಲಿಕ್ಕೆ ಬಂದಿದ್ದೇವೆ. ಬಾಂಗ್ಲಾದೇಶದಲ್ಲಿ ಆಗ್ತಾ ಇರೋ ಅನ್ಯಾಯ ಏನಾದರೂ ಕೂಡ ನಾವು ಎಚ್ಚೆತ್ಕೊಳ್ಳದೆ ಹೋದ್ರೆ ನಮ್ಮನೆ ಒಳಗೆ ಬೆಂಕಿ ಬೀಳುತ್ತೆ. ಸತ್ಯ ಇದು. ಇದು ಎಲ್ಲರೂ ಅರ್ಕೋಬೇಕು. ನಮ್ಮ ನಮ್ಮ ಜಾತಿ ಇದೆಯಲ್ಲ, ಒಕ್ಕಲಿಗರು, ಬ್ರಾಹ್ಮಣರು, ಲಿಂಗಾಯತರು, ಶೆಟ್ರು, ಗೌಡರು ಅಂತ ಇವರೆಲ್ಲವನ್ನು ಬಿಟ್ಟು ನಾವೆಲ್ಲ ಹಿಂದೂ ಅನ್ನೋದು ಮಾತು ಹೊರಟ್ರೆ ಮಾತ್ರ ಸಾಧ್ಯ ಆಗ್ತದೆ. ಇಲ್ಲ, ಇನ್ನು ಹತ್ತಾರು ವರ್ಷ ಬಿಟ್ಟರೆ ನಮ್ಮನೆ ಬೇಗ ಬೆಂಕಿ ಬೀಳುತ್ತೆ, ನಮ್ಮ ರಸ್ತೆ, ನಮ್ಮ ಮನೆ, ನಮ್ಮ ಹಿಂದೂಗಳಿಗೆ ಸಂಪೂರ್ಣ ಹಾಳಾಗ್ತದೆ. ಅದಕ್ಕೋಸ್ಕರ ಎಚ್ಚೆತ್ಕೊಂಡು ನಮ್ಮ ಎಲ್ಲರೂ ಒಂದಾಗಿ ಹೋರಾಟ ಮಾಡಬೇಕು. ಅವ್ರು ಮುಸ್ಲಿಮರು ನಾವು ಬೇಡ ಬೇಕು ಅಂತ ಹೇಳ್ತಿಲ್ಲ, ಅವ್ರ ಪಾಡಿಗೆ ಅವ್ರು ಅವರೇ ಬಿಟ್ಟರು ಕೂಡ ಬಿಡೋದಿಲ್ಲ. ನಮ್ಮ ಆಸ್ತಿಗೆ ಬರುವಂಥದ್ದು, ನಮ್ಮ ಹಿಂದೂ ಧರ್ಮದ ಮೇಲೆ ಹೋರಾಟ ಮಾಡುವಂಥದ್ದು, ಅವ್ರು ಒಡೆಯೋದು ಬಡಿಯೋದು, ನಮ್ಮ ಹೆಣ್ಮಕ್ಳನ್ನ ಹಣ್ಣು ಮಾಡೋದು ಈ ಕೆಲಸವನ್ನು ಮಾಡ್ತಾರೆ. ಇದನ್ನು ನಿಲ್ಲಿಸ್ಬೇಕು ಕೂಡಲೇ. ಅವರು ನಿಲ್ಲಿಸದೆ ಹೋದ್ರೆ ಇವತ್ತೆಲ್ಲ ಒಂದು ಮುಂದೆ ಒಂದಿನ ನಾಶ ಆಗ್ತಾರೆ ಅವರು.
ಸರ್, ಹಿಂದೂ ರಾಷ್ಟ್ರದಲ್ಲಿ ಹಿಂದೂನ ಹಿಂದೂ ಉಳಿವಿಗಾಗಿ ಇಷ್ಟೊಂದು ಹೋರಾಟ ಮಾಡ್ತಾರೆ ಒಂದೆಲ್ಲ.
ನಮ್ಮ ಭಾರತ ದೇಶದಲ್ಲಿ ಅವ್ರಿಗೆ ಜಾಗ ಮಾಡಿಕೊಟ್ಟಿದ್ದೀವಿ ಇರ್ಲಿಕ್ಕೆ, ಹೋಗ್ಲಿಕ್ಕೆ, ಮಾಡ್ಲಿಕ್ಕೆ. ಇವತ್ತು ನಮ್ಮನ್ನ ಆಚೆ ಹೋಗೋಣ ಮಟ್ಟ ಬಂದಿದ್ರು ಅವರು. ಇದು ಎಷ್ಟು ಮಟ್ಟಕ್ಕೆ ಸತ್ಯ, ಎಷ್ಟು ಮಟ್ಟಕ್ಕೆ ಸರಿ? ಇದು ಭಾರಿ ತಪ್ಪಾಗ್ತದೆ. ಅವ್ರನ್ನ ನಾವು ಬಿಟ್ಟು ಹೋಗು ಮಾಡು ಬಿಟ್ಟು ಅಂತಲ್ಲ, ನೀವು ಯಾವಾಗ ನಮ್ಮನ್ನ ಕೆಣಕ್ತಾರೆ ನಾವಾಗ ಹೇಳ್ಬೇಕಾಗ್ತದೆ ಅವ್ರಿಗೆ. ಇಲ್ಲ ಅವ್ರ ಜೀವನ ಮಾಡ್ಕೊಂಡು ಮಾಡ್ಕೊಂಡಿರ್ತಾರೆ, ಯಾರು ಕೇಳೋದಿಲ್ಲ ಅವ್ರಿಗೆ. ಹತ್ತು ಜನ ಮಕ್ಕಳು, ಇಪ್ಪತ್ತು ಜನ ಅವ್ರ ಹಣೆ ಬರ ಮಾಡ್ಕೊಳ್ತಾರೆ. ಇವತ್ತು ನಮ್ಮೆಲ್ಲೋ ಎಲ್ಲೋ ಕಡೆ ನಾವು ಹಿಂದೂಗಳು ಒಂದು ಮಗು ಸಾಕು, ಎರಡು ಮಗು ಸಾಕು ಅಂದಿ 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 ಇವತ್ತು ನಾವು ಈ ಕೊನೆಗೆ ಬಂದಿದ್ದೀವಿ. ಎಂಬತ್ತೆಂಟು ಪರ್ಸೆಂಟ್ ಇದ್ದಿದ್ದು ಹಿಂದೂ ದೇಶದಲ್ಲಿ ಇವತ್ತು ಎಪ್ಪತ್ತು ಪರ್ಸೆಂಟ್ ಬಂದಿದೆ. ನಮ್ಮ ಅವರು ಎಂಟು ಪರ್ಸೆಂಟ್ ಇದ್ದಿದ್ದು ಹದಿನಾಲ್ಕು ಪರ್ಸೆಂಟ್ ಆಗಿದೆ. ಕಾಲಕ್ರಮೇಣ ಇದನ್ನ ಬಿಟ್ಟರೆ ಮುಂದೆ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ, ನಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಹೇಳಿ ನಮ್ಮಲ್ಲಿ ಮಕ್ಕಳನ್ನ ಜಾಸ್ತಿ ಆಗುವಂಥ ವ್ಯವಸ್ಥೆ ನಾವು ಮಾಡ್ಕೋಬೇಕಾಗ್ತದೆ. ಮಾಡದೆ ಹೋದ್ರೆ ಅವರು ಇನ್ನು ಹತ್ತು ವರ್ಷ ಇಪ್ಪತ್ತು ವರ್ಷ ಅವರು ಜಾಸ್ತಿ ಆಗ್ತಾರೆ, ನಮ್ಮನ್ನ ಆಚೆ ಹೋಗ್ತಾರೆ. ಆಗ ಆಗೋದು ಬೇಡ. ನಾವೆಲ್ಲ ಹಿಂದೂಗಳು ಒಂದಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ. ನಮಸ್ಕಾರ.